ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಹೂಕೋಸಿನ paratha ಮಾಡೋದು ಹೇಗೆ ಅಂತ ನೋಡೋಣ. ನೀವು ಈ ಪರೋಟನ ಯಾವುದೇ ಥರದ ಉಪ್ಪಿನಕಾಯಿ ಜೊತೆಗೂ ಮತ್ತು ಮೊಸರು ಜೊತೆಗೂ ಬಳಸ್ಬೋದು. ಉಪ್ಪಿನಕಾಯಿ ಮೊಸರು ಜೊತೆಗೆ ಸರ್ವ್ ಮಾಡ್ಬೋದು. ಒಂದು ಅರ್ಧ ಕೆ ಜಿಯಷ್ಟು ಹೂಕೋಸು ತೊಗೊಂಡಿರೋದು. ಇದನ್ನೆಲ್ಲ ಕ್ಲೀನಾಗಿ ಮೊದಲು ತೊಳೆದ್ಬಿಟ್ಟು ಉಪ್ಪಿನ ನೀರಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ನೀರೆಲ್ಲ ತೆಗೆದು ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ತುರಿಯೋಣ. ಎಲ್ಲವನ್ನು ಬಿಡಿಸ್ಕೊಳ್ಳೋಣ. ತುರಿಯೋಕ್ಕೆ ಸುಲಭ ಆಗುತ್ತೆ. ತುರ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕದು ಹೋಲಿರೋದು ತೊಗೊಂಡಿದ್ದೀನಿ. ತುರ್ಕೊಂಡಿರೋದು. ಈಗ ತುರಿದಿರೋಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡೋಣ ಇದನ್ನು. ಐದು ನಿಮಿಷ ಆಗಿದೆ. ಇದನ್ನು ಹಿಂಡ್ಬಿಟ್ಟು, ಹೂಕೋಸಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ ನೋಡಿ. ಈ ಥರ ಹಿಂಡಿ ಎಲ್ಲವನ್ನು ನೀರು ತಕ್ಕೊಂಬಿಡೋಣ. ನೋಡಿ, ಎಲ್ಲವನ್ನು ರಸ ತೆಗೆದಿಟ್ಕೊಂಡಿರೋದು. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಒಂದು ಪಿಂಚಿನಷ್ಟು ಅಜ್ವಾನು, ಒಂದು ಪಿಂಚು ಅಜ್ವಾನು. ಗೋಧಿ ಹಿಟ್ಟು ನಾನಿಲ್ಲಿ ಎರಡು ಕಪ್ನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಅಜ್ವಾನ್ ತಿಕ್ಬಿಟ್ಟು ಹಾಕ್ಕೊಳ್ಳೋಣ. ಹೂಕೋಸಿನ ಹಿಂಡಿ ತೆಗೆದಿದ್ವಲ್ಲ, ಅದೇ ನೀರು ಬಳಸ್ಕೊಳ್ಳೋಣ. ಇದರಲ್ಲೇ ಉಪ್ಪಿನ ಅಂಶ ಇರೋದ್ರಿಂದ ಹಿಟ್ಟಿಗೆ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಸಾಫ್ಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೃದುವಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿರೋದು. ಈಗ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗಿಗೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಜಾರಿಗೆ ನಾಲ್ಕು ಹಸಿಮೆಣಸಿನ್ಕಾಯಿ, ಶುಂಠಿದು ಸಣ್ಣದಾಗಿ ನಾಲ್ಕು ಪೀಸು, ಐದಾರು ಹೆಸರು ಬೆಳ್ಳುಳ್ಳಿ, ನೀರು ಹಾಕದೆ ಪೇಸ್ಟ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಪೇಸ್ಟು ರೆಡಿಯಾಗಿದೆ. ಪ್ಯಾನಿಗೆ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಹಸಿಮೆಣಸಿನ್ಕಾಯಿ ಪೇಸ್ಟು.
ಅರಿಶಿನ ಒಂದು ಕಾಲು ಟೀ ಸ್ಪೂನಷ್ಟು. ನಾನಿಲ್ಲಿ ಒಂದು ಮಸಾಲೆ ಮಾಡ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಧನಿಯಾ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಕಾಳುಮೆಣಸು, ಮೂರನ್ನು ಹುರಿದು ತರಿತರಿಯಾಗಿ ಪುಡಿ ಮಾಡ್ಕೊಂಡಿರೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಚಾಟ್ ಮಸಾಲ. ಚಾಟ್ ಮಸಾಲೆ ಇರಲಿಲ್ಲ ಅಂದರೆ ನೀವು ನಿಂಬೆ ರಸ ಹಾಕ್ಬೋದು, ಇಲ್ಲ ಮಾವಿನ ಪುಡಿ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹೂಕೋಸು ಹಾಕ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಯಿಸ್ಕೊಳ್ಳೋದು ಬೇಡ, ಚೆನ್ನಾಗಿ ಮಸಾಲೆ ಎಲ್ಲ ಈಗ ಹೂಕೋಸಿಗೆ ಹಿಡ್ಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಆಗಿದೆ. ಹೂಕೋಸಿಗೆ ಮೊದಲೇ ಉಪ್ಪಿರೋದ್ರಿಂದ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಒಂದು ಕಾಲು ಟೀ ಸ್ಪೂನಷ್ಟು. ಗ್ಯಾಸ್ ಆಫ್ ಮಾಡಿರೋದ್ರಿಂದ ಈ ಹನ್ ಪ್ಯಾನ್ ಬಿಸಿಗೆ ಇದೆಲ್ಲ ಸ್ವಲ್ಪ ಬೇಯುತ್ತೆ, ತುಂಬ ಬೇಯಿಸ್ಕೊಳ್ಳೋದು ಬೇಡ. ಚೆನ್ನಾಗಿ ಉಪ್ಪೆಲ್ಲ ಮಿಕ್ಸ್ ಮಾಡಿರೋದು ಸ್ವಲ್ಪ ತಣ್ಣಗಾಗಲಿದು. ಸ್ಟಫಿಂಗ್ ಎಲ್ಲ ತಣ್ಣಗಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ paratha ರೆಡಿ ಮಾಡ್ಕೊಳ್ಳೋಣ. ಕಲಸಿರೋ ಹಿಟ್ಟು ತಗೊಳ್ಳೋಣ. ಒಂದು ನಿಂಬೆಹಣ್ಣು ಗಾತ್ರದ ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟಲ್ಲಿ, ಪುಡಿ ಹಿಟ್ಟಲ್ಲಿ ಹಚ್ಕೊಳ್ಳೋಣ. ಈ ಥರ ಬಟ್ಲು ಮಾಡ್ಕೊಳ್ಳೋಣ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಇದರಲ್ಲಿ ಹಾಕ್ಕೊಂಡಿರೋದು ಸ್ಟಫಿಂಗು. ಈ ನಿಧಾನಕ್ಕೆ ಈ ಥರ ಹೀಗೆ ಪ್ರೆಸ್ ಮಾಡಿದರೆ ಈ ಥರ ಅಂಚೆಲ್ಲ ಸೇರಿಸ್ಕೊಂಡ್ಬಿಡೋಣ. ಕೈಯಲ್ಲಿ ನಿಧಾನಕ್ಕೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ನೀವು ಸ್ಲೋ ಆಗಿ ಇದನ್ನು ಲಟ್ಟಿಸ್ತಾ ಹೋದರೆ ಹಾಳಾಗಲ್ಲ, ನೀಟಾಗಿ ಮಾಡೋಕ್ಕೆ ಬರುತ್ತೆ. ನಿಧಾನಕ್ಕೆ ಉದ್ಕೋಬೇಕು. ನೀವು ಇದನ್ನು ತೆಳ್ಳಗೆ ಬೇಕಾದರೂ ತೆಳ್ಳಗೆ ಮಾಡ್ಕೋಬೋದು, ದಪ್ಪ ಬೇಕಾದರೂ ದಪ್ಪ ಮಾಡ್ಕೋಬೋದು. ತೀರಾ ವಿಪರೀತ ತೆಳ್ಳಗಾದ್ರೂ ಚೆನ್ನಾಗಿರಲ್ಲ. ಈ ಸೈಜ್ ಇದ್ದರೆ ಸಾಕು. ನೋಡಿ, ಈ ಥರ ಲಟ್ಸ್ತಾ ಈಗ ನೀವು ಕಾಣಿಸೋಕೆ ಶುರು ಮಾಡುತ್ತಲ್ಲ ಸ್ಟಫಿಂಗು, ಆವಾಗ ಸಾಕು, ನಿಲ್ಲಿಸ್ಬಿಡ್ಬೇಕು. ಹಂಚು ಕಾಯ್ದಿದೆ. ಲೋ ಫ್ಲೇಮ್ ಇಟ್ಕೊಂಡು paratha ಹಾಕ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ತಿರುಗಿಸಿ ಹಾಕ್ಕೊಳ್ಳೋಣ. ಫ್ಲೇಮು ಮೀಡಿಯಮ್ ಇಟ್ಕೊಳ್ಳೋಣ.
ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒತ್ತಿ ಒತ್ತಿ ಎಲ್ಲ ಕಡೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎರಡು ಕಡೆಗೂ ಚೆನ್ನಾಗಿ ಬೇಯಿಸ್ಕೊಂಡಿರೋದು ಇದಾಗಿದೆ, ತೆಕ್ಕೊಳ್ಳೋಣ. ಹೂಕೋಸಿನ ಪರೋಟ ರೆಡಿಯಾಗಿದೆ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.